ದುಡಿಯೋ ತಾಕತ್ತಿರೋನು ಖರ್ಚಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಹಲೋ ಫ್ರೆಂಡ್ಸ್, ಎಲ್ರಿಗೂ ಬೆಳಗಿನ ಶುಭೋದಯಗಳು. ಇದು ಮಂಗಳವಾರದ ವಿಡಿಯೋ.
ಗೆಲ್ಲೋ ತಾಕತ್ತಿರೋನು ಸೋಲಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಇದು ಯಾವ ಗಿಡ ಏನು ಕಾಯಿ ಇದು ಅಂತ ಕಾಮೆಂಟ್ ಮಾಡಿ ಗೊತ್ತಿದ್ರೆ. ಇದು ಭಾಳ ಹೆಲ್ತ್ಗೊಳ್ಳೇದು. ಇಲ್ಲಿ ನೋಡಿ, ನಮ್ಮ ಶಿಷ್ಯ ಬೆಳ ಬೆಳಗ್ಗೆ ತಕದಿಮಿ ತಕೊಂಬದೀವಿ ಅಂತ ಏನು ಬಡಿತಾವನೆ. ಈ ಬೆಳಿಗ್ಗೆ ಎದ್ದ ತಕ್ಷಣ ಇವನು ಇದೇ ಡ್ಯೂಟಿ.
ದುಡಿಯೋ ತಾಕತ್ತಿರೋನು ಖರ್ಚಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಆದರೂ ನಾನು ತೋರಿಸ್ದೆ ಹಿಂಗವಪ್ಪ ಅಂದ್ಬಿಟ್ಟು.
ಗೆಲ್ಲೋ ತಾಕತ್ತಿರೋನು ಸೋಲಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಸರಿ ಕಪ್ಪ ಅಂದ್ಬಿಟ್ಟು ನಾವು ಮಾಮೂಲಿ ಅದೇ ಕಾಯಕವೇ ಕೈಲಾಸ ಅನ್ನೋ ಕೆಲಸಕ್ಕೆ ಹೊರಟ್ವಿ. ಅಲ್ಲಿ ಸಂತ ಮಾಡೋಕ್ಕೆ ಬಂದ್ಬಿಟ್ಟು ನಾವು ಫಸ್ಟ್ ಹೋಗೋದೇ ನಾವು ಮಹೇಶಣ್ಣ ಹೋಟ್ಲಿಗೆ. ಅಲ್ಲಿ ಹೋಗ್ಬಿಟ್ಟು ದೋಸೆ ಕಟ್ಟೋಣ ಅಂದ್ಬಿಟ್ಟು ಹೋಗ್ಬಿಟ್ಟು ಪಾರ್ಸಲ್ ಈಚೆಗೆ ಬಂದೆ. ನಿಮ್ಗೆ ಒಂದು ಗುಡ್ ನ್ಯೂಸ್ ತೋರಿಸ್ತೀನಿ ಬನ್ನಿ. ಗುಡ್ ನ್ಯೂಸ್ ನೋಡ್ರಿ ಇದೆ. ಇವತ್ತೇ ಫಸ್ಟ್ ಟೈಮ್ ಬಸ್ಸು ಖಾಲಿಯಾಗಿ ನಿಂತೈತೆ ನೋಡಿ.
ದುಡಿಯೋ ತಾಕತ್ತಿರೋನು ಖರ್ಚಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಅಪ್ಪ ಎಷ್ಟು ಸಮಾಧಾನ ಆಯ್ತು ಗೊತ್ತಾ.
ಗೆಲ್ಲೋ ತಾಕತ್ತಿರೋನು ಸೋಲಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಆ ಮಾಡಿದ್ದು ಬ್ಯಾಲೆನ್ಸ್ ಇತ್ತು ಅಂತ ಹೇಳಿದ್ನಲ್ಲ, ಅದು ಫಿನಿಶಿಂಗ್ ಈ ಥರ ಬಂದೈತೆ ನೋಡಿ, ಹೇಗಿದೆ ಅಂತ ಫಿನಿಶಿಂಗು ನೀಟಾಗಿದೆ ನೋಡಿ. ಹಾಗೆ ಸರಿ ಬಾಣ ಅಂದ್ಬಿಟ್ಟು ನಾವು ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಮೂಲಿ ದೋಸೆ ಕಟ್ಸ್ಕೊಂಡಿದ್ದೆ ನಾನು, ಅಣ್ಣನೂ ದೋಸೆನೇ ಕಟ್ಸ್ಕೊಂಡಿದ್ದ.
ದುಡಿಯೋ ತಾಕತ್ತಿರೋನು ಖರ್ಚಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಇದು ಇವತ್ತಿನ ಸೈಡು ಈ ವಾಲ್ ಮಾಡಿ ರೆಡಿ ಮಾಡಬೇಕು ಫಸ್ಟು.
ಗೆಲ್ಲೋ ತಾಕತ್ತಿರೋನು ಸೋಲಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಇದಕ್ಕೆಲ್ಲ ಕಾಲಾದ್ರು ರೆಡಿ ಮಾಡ್ಕೊಬೇಡಮ್ಮ ಅಂದ್ಬಿಟ್ಟು ನಾವು ಗುಂಡಿಗಳೆಲ್ಲ ಹೊಡ್ಕೊಂಡ್ವಿ ಹೊಚ್ಚೋರಿಂದ. ಯಪ್ಪ ಬಿಸಿಲು ಏನಂದರೆ ಬಡವ ದುಡ್ಡುಗೋಸ್ಕರ ಏನು ಬೇಕಾದ್ರೂ ಮಾಡಬೇಕು, ವಿಧಿ ಇಲ್ಲ. ಸರಿ ಹೆಂಗೋ ಹಿಂಗೋ ಕಾಲಾವಧಿ ರೆಡಿ ಆಯಿತು, ಮೋಪಾಯಿತು.
ದುಡಿಯೋ ತಾಕತ್ತಿರೋನು ಖರ್ಚಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಈ ಫಿನಿಶಿಂಗು ಹೇಗೆ ಬರುತ್ತೆ ಅಂತ ನಾಳೆ ವೀಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ಅಲ್ಲಲ್ಲೇ ತೋರಿಸ್ಬೋದು.
ಗೆಲ್ಲೋ ತಾಕತ್ತಿರೋನು ಸೋಲಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಫಿನಿಶಿಂಗ್ ಎಲ್ಲ ಆಗಲಿ, ಫಿನಿಶಿಂಗ್ ಆದಮೇಲೆ ಅಪ್ಲೋಡ್ ಮಾಡ್ತೀನಿ ವೀಡಿಯೋ, ನಾಳೆ ಇದು ಮಾಡ್ತೀನಿ. ಸರಿ ಅಂದ್ಬಿಟ್ಟು ನಾನು ಅಂದ್ಬಿಟ್ಟು ನಾವು ಹೊರಟ್ವಿ. ಮನೆಗೆ ಬಂದೆ. ಮನೇಲಿ ನೋಡಿದ್ರೆ ಸರ್ಪ್ರೈಸ್ ಕೊಟ್ಟರು, ಮಟನ್ ಸಾಂಬಾರು, ರಾಗಿ ಮುದ್ದೆ, ಹಣ್ಣು ಮೊಟ್ಟೆ, ಚಿಕನ್ ಫ್ರೈ.
ದುಡಿಯೋ ತಾಕತ್ತಿರೋನು ಖರ್ಚಿನ ಬಗ್ಗೆ ಯೋಚನೆ ಮಾಡಬಾರ್ದು. ಗೆಲ್ಲೋ ತಾಕತ್ತಿರೋನು ಸೋಲಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಅದರಲ್ಲೂ ಫೇವ್ರೇಟ್ ಅಂದರೆ ಮುದ್ದೆ ಸಾಂಬಾರು ಅಂದರೆ ನನಗೆ ಪಂಚಪ್ರಾಣ. ಬನ್ನಿ ಫ್ರೆಂಡ್ಸ್, ಎಲ್ಲ ಊಟ ಮಾಡಿ. ಬಡವ್ರ ಮನೆ ಬನ್ರಪ್ಪ, ಚೆನ್ನಾಗಿ ಮಾಡ್ತಾರೆ ಕಣ, ಬಡವ್ರ ಮನೆ ಊಟ ಚೆಂದ ಅಂತ ಗಾದೆನೇ ಇದೆಯಲ್ಲ. ಸರಿ ಬಾಯ್ ಫ್ರೆಂಡ್ಸ್, ಇವತ್ತಿನ ಮಿನಿಲಾಗಿ ಇದಾಗಿರುತ್ತೆ.